ಎಲ್ಲೆಲ್ಲೂ ಮೊಳಗಿದ ರಾಮಜಪ, ಜೈ ಶ್ರೀರಾಮ್ ಘೋಷಣೆ. ಅಯೋಧ್ಯೆಯಲ್ಲಿ ರಾಮಲಲ್ಲಾ ಪ್ರತಿಷ್ಠಾಪನೆಯ ದಿನವಾದ ಸೋಮವಾರದಂದು ರಾಜಾಜಿನಗರ ಕಾಂಗ್ರೆಸ್ ಮುಖಂಡರಾದ ಶ್ರೀ ಪದ್ಮರಾಜ್ರವರ ನೇತೃತ್ವದಲ್ಲಿ ನೂರಾರು ಕಾರ್ಯಕರ್ತರು ಸ್ಥಳೀಯರು ಸೇರಿ ಪಟಾಕಿ ಸಿಡಿಸಿ ಸಂಭ್ರಮಿಸಿದರು. ಈ ಸಂದರ್ಭದಲ್ಲಿ ಶ್ರೀರಾಮನ ಭಾವಚಿತ್ರಕ್ಕೆ ಭಕ್ತಿಯಿಂದ ಪೂಜೆ ಸಲ್ಲಿಸಿ ಸಾವಿರಾರು ಜನರಿಗೆ ಅನ್ನ ಸಂತರ್ಪಣೆಯನ್ನು ನಡೆಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಕಾಂಗ್ರೆಸ್ ಮುಖಂಡರಾದ ಪದ್ಮರಾಜ್ ರವರು, ರಾಮ ಮಂದಿರ ಆಗುತ್ತಿರುವುದು ನಮ್ಮೆಲ್ಲರ ಹೆಮ್ಮೆ. ಇದು ರಾಜಕೀಯವಾಗಿ ತಿರುವು ಪಡೆಯುತ್ತಿರುವುದು ಬೇಸರದ ಸಂಗತಿ. ನಾನು ಕೂಡ ರಾಮಭಕ್ತನೇ, ಆದರೆ ತೋರಿಕೆ ಭಕ್ತಿ ಸಲ್ಲದು. ಇಂಥ ದೊಡ್ಡ ಹಬ್ಬವನ್ನು ರಾಜಾಜಿನಗರ ಕ್ಷೇತ್ರದಲ್ಲಿ ಬಿಜೆಪಿಯು ತನ್ನದೇ ಕಾರ್ಯಕ್ರಮ ಎಂದು ತೋರಿಕೆ ಪಡಿಸುತ್ತಿದೆ ಎಂದು ಪದ್ಮರಾಜ್ರವರು ಸ್ಥಳೀಯ ಶಾಸಕರ ವಿರುದ್ಧ ಬೇಸರ ವ್ಯಕ್ತಪಡಿಸಿದರು.
ಏನಿವತ್ತು ನಮಗೆ ಇವತ್ತು ನಮ್ಮ ಹಿಂದೂಗಳಿಗೆ ಇದೊಂಥರ ನಮಗೇನು ಉಗಾದಿ ಹಬ್ಬ, ದೀಪಾವಳಿ ಹಬ್ಬ ಥರ ಇವತ್ತು ಇಡೀ ನಮ್ಮ ದೇಶ ಆಚರಣೆ ಮಾಡ್ತದೆ. ನಮಗೂ ಸಂತೋಷ ಆಗಿದೆ. ಅದಕ್ಕೋಸ್ಕರ ನಮ್ಮ ಬಸವೇಶ್ವರ ವಾರ್ಡು, ನಮ್ಮ ವಾರ್ಡ್ ಹಂಡ್ರೆಡಲ್ಲಿ ಜನಕ್ಕೆ ನಾವು ಒಂದು ಭಕ್ತಿಪೂರ್ವಕವಾಗಿ ಏನೋ ಒಂದು ಮಾಡಬೇಕು ಅಂತ ಹೇಳಿ ಶ್ರೀರಾಮನ ಹೆಸರಲ್ಲಿ ಒಂದು ಒಳ್ಳೆ ಪೂಜೆ ಮಾಡಿ ಒಂದು ಅನ್ನದಾನ ಮಾಡೋ ಮುಖಾಂತರ ಆ ಸ್ವಾಮಿಗೆ ಭಕ್ತಿನ ಅರ್ಪಣೆ ಮಾಡ್ತಾಯಿದ್ವಿ. ನಾವು ನಿಜ ಹೇಳಬೇಕು ಅಂದರೆ ಒರಿಜಿನಲ್ ಭಕ್ತರು, ಬಿ ಜೆ ಪಿ ಥರ ಬಂಡಲ್ ಭಕ್ತರಲ್ಲ ನಾವು, ಒರಿಜಿನಲ್ ಭಕ್ತರು ನಾವು. ರಾಮನ ಹೆಸರು ಹೇಳ್ಕೊಂಡು ರಾಜಕಾರಣ ಮಾಡಬಾರ್ದು. ರಾಜಕಾರಣ ಮಾಡಬೇಕು ಅಂದರೆ ಜನಗಳನ್ನ ಜನಗಳಿಗೋಸ್ಕರ ಏನಾದ್ರು ಒಳ್ಳೆ ಅಭಿವೃದ್ಧಿ ಮಾಡಿ, ದೇಶದ ಬಗ್ಗೆ ಏನಾದ್ರು ಒಳ್ಳೊಳ್ಳೆ ಕೆಲಸ ಮಾಡಿ ಅಭಿವೃದ್ಧಿ ಮಾಡಿ ರಾಜಕಾರಣ ಮಾಡಬೇಕು, ಜನಗಳನ್ನ ಬೆಂಬಲ ತೊಗೊಬೇಕು. ರಾಮನ ಹೆಸರು ಹೇಳಿ ರಾಜಕಾರಣ ಮಾಡೋಕೆ ಹೋಗ್ಬಾರ್ದು. ಭಾಳ ಐತೆ ಭಕ್ತಿ ಮಾಡೋದ್ರಲ್ಲಿ ಭಾಳ ಐತೆ, ಮಾಡಲಿ. ಇವತ್ತು ಯಾಕೆ ಬರೀ ಅಕ್ಷತೆ ತೊಗೊಂಡೋಗ್ತಾರೆ? ಮಾಡಬೇಕಾಯ್ತು ಒಂದು ಒಳ್ಳೆ ಜೋರಾಗಿ ಯಾವ್ದಾದ್ರು ಒಂದು ಫಂಕ್ಷನ್ ಮಾಡಿ ಒಂದು ಜನಕ್ಕೆ ಅನುದಾನ ಮಾಡಬೇಕಾಯ್ತು. ಯಾಕೆ ಮಾಡಲಿಲ್ಲ ಇವ್ರು ಎಮ್ ಎಲ್ ಎ? ಹಾಂ, ಬರೀ ಬಂಡಲ್ಲು ಇವ್ರದೆಲ್ಲ. ಮಾ ಅಕ್ಷತೆ ಕೊಟ್ಬಿಟ್ರೆ ಆಗೋಯ್ತಾ ರಾಮನ್ಗೆ? ಅದು ಪೂರ್ತಿ ಆಗೋಯ್ತದ ಭಕ್ತಿ? ಅದಕ್ಕೆ ಹೇಳೋದು, ಈ ಬಂಡಲ್ ಭಕ್ತಿ ಎಲ್ಲ ಬಿಡಬೇಕು, ಒರಿಜಿನಲ್ಲು ಭಕ್ತಿನ ತೋರಿಸ್ಕೊಬೇಕು.
ಎಲ್ಲರಿಗೂ ಭಕ್ತಿ ಇರುತ್ತೆ, ಆದರೆ ರಾಜಕೀಯ ಬೇಡ ಇದರಲ್ಲಿ.
ರಾಜಕೀಯ ಬೇಡ. ರಾಮ ಏನೋ ಇವ್ರ ಅಪ್ಪನ ಸೊತ್ತಾ? ಹಾಂ, ನಾವು ರಾಮನಿಗೋಸ್ಕರ ಮಾಡ್ತಾ ಇರೋದು. ನಾವು ರಾಮನಿಗೋಸ್ಕರ ಇವತ್ತು ಏನು ಅಯೋಧ್ಯೆಗೆ ಹೋಗಿ ನಡ್ಕೊಂಡು ಹೋಗ್ಬೇಕು ಅಂತ ನಮ್ಮದು ಐಡಿಯಾ ಐತೆ. ದೇವ್ರ ಆಶೀರ್ವಾದ ಮಾಡ್ರೆ ನಡ್ಕೊಂಡು ಹೋಗಿ ನಮ್ಮ ಅಪ್ಪನ ಆಶೀರ್ವಾದ ಮಾಡ್ಬರ್ತೀನಿ ನಾನು.